Audio Jungle.
ನೀವು ನೋಡ್ತಿದ್ದೀರಾ TV 46 Malenadu ವಾರ್ತೆಗಳು. ನಾನು ಮೇಘನಾ ಲೋಕೇಶ್. ಸಮಾಜ ಸೇವೆ ಮಾಡುವುದೇ ಲಯನ್ಸ್ ಸಂಸ್ಥೆಯ ಧ್ಯೇಯವಾಕ್ಯವಾಗಿದೆ ಎಂದು ಲಯನ್ಸ್ ಸಂಸ್ಥೆಯ ಜಿಲ್ಲಾ ಗವರ್ನರ್ ಬಿಎಂ ಭಾರತಿ ಹೇಳಿದ್ದಾರೆ.
ಲಯನ್ಸ್ ಸಂಸ್ಥೆಯ ಮೂಲ ಉದ್ದೇಶವೇ ಸಮಾಜ ಸೇವೆ ಮಾಡುವುದಾಗಿದ್ದು, ಆರೋಗ್ಯ, ಪರಿಸರ ಸ್ವಚ್ಛತೆ, ರಸ್ತೆ ಸುರಕ್ಷತೆ, ರಕ್ತದಾನ ಶಿಬಿರ, ವಿಕಲಚೇತನರಿಗೆ ಕೃತಕ ಕಾಲು ಜೋಡಣೆ ಹೀಗೆ ಇನ್ನೂ ಹತ್ತು ಹಲವು ಸೇವಾ ಚಟುವಟಿಕೆಗಳನ್ನು ಲಯನ್ಸ್ ಸೇವಾ ಸಂಸ್ಥೆಯು ಮಾಡುತ್ತಾ ಬರುತ್ತಿದ್ದು, ನಮ್ಮ ವ್ಯಾಪ್ತಿಗೆ ಹಾಸನ, ಕೊಡಗು, ಚಿಕ್ಕಮಗಳೂರು, ದಕ್ಷಿಣ ಕನ್ನಡ 4 ಸೇರಿದಂತೆ ವಲಯಗಳು ಬರುತ್ತವೆ. ಇದರಲ್ಲಿ 4500 ಸದಸ್ಯರಿದ್ದಾರೆ. 43 ಲಿಯೋ ಕ್ಲಬ್ಗಳಲ್ಲಿ 2000ಕ್ಕೂ ಹೆಚ್ಚು ಮಕ್ಕಳನ್ನು ಹೊಂದಿರುವ ಲಿಯೋ ಕ್ಲಬ್ ಮತ್ತು 121 ಲಯನ್ಸ್ ಕ್ಲಬ್ ಹೊಂದಿದ್ದು, ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಹಾಗೂ ಧಾರ್ಮಿಕ ಕಾರ್ಯಕ್ರಮಗಳನ್ನು ಮಾಡುತ್ತಾ ಸಮಾಜ ಸೇವೆಯೇ ಲಯನ್ಸ್ ಸಂಸ್ಥೆಯ ಮೂಲ ಮಂತ್ರವಾಗಿದೆ. ಸಮಾಜಮುಖಿಯಾಗಿ ಇಂದು ಲಯನ್ಸ್ ಸಂಸ್ಥೆಯು ಅಂತಾರಾಷ್ಟ್ರೀಯ ಮಟ್ಟದಲ್ಲಿಯೂ ಕೂಡ ಸೇವೆಯನ್ನು ಸಲ್ಲಿಸುತ್ತಾ ಬರುತ್ತಿದೆ. ಎಲ್ಲರೂ ಲಯನ್ಸ್ ಸಂಸ್ಥೆಯನ್ನು ಪ್ರೋತ್ಸಾಹಿಸಬೇಕಾಗಿ ಮನವಿ ಮಾಡಿದರು. ಪಾಸ್ಟ್ ಗವರ್ನರ್ ಸಂಜಿತ್ ಶೆಟ್ಟಿ ಮಾತನಾಡಿ, ಹಾಸನ ಜಿಲ್ಲೆಯಲ್ಲಿ ಸಕಲೇಶಪುರ ಲಯನ್ಸ್ ಸಂಸ್ಥೆ ಸುಮಾರು 48 ವರ್ಷಗಳಿಂದ ವಿವಿಧ ರೀತಿಯ ಸಮಾಜ ಸೇವಾ ಕಾರ್ಯಗಳಲ್ಲಿ ತೊಡಗಿಸಿಕೊಂಡು ಬರುತ್ತಿದೆ. ಇದಕ್ಕೆ ಇಲ್ಲಿನ ಎಲ್ಲ ಸದಸ್ಯರು ಕೂಡ ಸಹಕಾರ ನೀಡುತ್ತಾ ಬರುತ್ತಿರುವುದು ಸಂತೋಷವಾದ ವಿಚಾರ. ಈ ಸಂದರ್ಭದಲ್ಲಿ ಜಿಲ್ಲಾ ಗವರ್ನರ್ ಆದ ಬಿಎಂ ಭಾರತಿ ಅವರು ನಮ್ಮ ಸಕಲೇಶಪುರ ಲಯನ್ಸ್ ಸಂಸ್ಥೆಗೆ ಅಧಿಕೃತ ಭೇಟಿ ನೀಡಿರುವುದು ಖುಷಿ ತಂದಿದ್ದು, ಹಾಗೆ ಈ ವರ್ಷ ಅವರು ಸುಮಾರು 83 ಲಕ್ಷ ಹಣವನ್ನು ಸಂಗ್ರಹಿಸಿ ಅಂತಾರಾಷ್ಟ್ರ ಮಟ್ಟಕ್ಕೆ ಕಳಿಸುವ ಮೂಲಕ ಈ ವರ್ಷದ ಅವರ ಯೋಜನೆಯ ಉತ್ತಮ ಕಾರ್ಯಗಳಲ್ಲಿ ಒಂದಾದ ಕಾಲು ಇಲ್ಲದ ಸುಮಾರು 50ರಿಂದ 100 ಮಂದಿಗೆ ಕೃತಕ ಕಾಲು ಜೋಡಣೆಯನ್ನು ನಮ್ಮ ಸಂಸ್ಥೆಯ ಹಿರಿಯ ಸದಸ್ಯರಾದ ತೇಜಸ್ವಿನಿ ಆಸ್ಪತ್ರೆಯ ಡಾಕ್ಟರ್ ಶಾಂತರಾಮ್ ಶೆಟ್ಟಿ ಅವರ ಮುಖಾಂತರ ಮುಂದಿನ ದಿನಗಳಲ್ಲಿ ಕಾರ್ಯಕ್ರಮ ನಡೆಯಲಿದ್ದು, ಈ ಎಲ್ಲ ಕಾರ್ಯಕ್ರಮಕ್ಕೆ ನಮ್ಮ ಲಯನ್ಸ್ ಸಂಸ್ಥೆಯ ಸದಸ್ಯರು ಸಹಕಾರ ನೀಡುತ್ತಾ ಬರುತ್ತಿರುವುದಕ್ಕೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ಎಂದರು. ಲಯನ್ಸ್ ಸಂಸ್ಥೆಯ ಅಧ್ಯಕ್ಷ ಕೃಷ್ಣಪ್ಪ ಪೂಜಾರಿ ಮಾತನಾಡಿ, ಲಯನ್ಸ್ ಸಂಸ್ಥೆಯ ವತಿಯಿಂದ ಇಂದು ಆನಿಮಾಲ್ ಸಮೀಪ ಕ್ಲಬ್ನ ಬೋರ್ಡ್ ಅಳವಡಿಸಿ ನಂತರ ಮಹೇಶ್ವರಿ ನಗರದ ರುದ್ರಭೂಮಿಗೆ ಸುಮಾರು 25,000 ವೆಚ್ಚದಲ್ಲಿ ಬೆಂಚ್ಗಳನ್ನು ನೀಡಲಾಗಿದ್ದು, ಮುಂದಿನ ದಿನಗಳಲ್ಲಿ ಸಂಸ್ಥೆಯ ವತಿಯಿಂದ ಹಲವು ಸೇವಾ ಕಾರ್ಯಗಳನ್ನು ಮಾಡುವ ಯೋಜನೆಯನ್ನು ಹಾಕಿಕೊಳ್ಳಲಾಗಿದೆ. ಇದಕ್ಕೆ ನಮ್ಮ ಸದಸ್ಯರು ಹಾಗೂ ಹಿರಿಯ ಸದಸ್ಯರು ಬೆಂಬಲ ನೀಡುತ್ತಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ಪಾಸ್ಟ್ ಗವರ್ನರ್ ರಂಜಿತ್ ಶೆಟ್ಟಿ, ಲಯನ್ಸ್ ಸಂಸ್ಥೆಯ ಜಿಲ್ಲಾ ಸಂಪುಟ ಕಾರ್ಯದರ್ಶಿ ಗೀತಾ ರಾವ್, ಪ್ರಾಂತೀಯ ಅಧ್ಯಕ್ಷ ರಾಬಿ ಸೋಮಯ್ಯ, ಪ್ರಾಂತೀಯ ರಾಯಭಾರಿ ಎನ್ಎಸ್ ವಿಠಲ್, ವಲಯ ಅಧ್ಯಕ್ಷ ರಘುಪಾಳ್ಯ, ಲಯನ್ಸ್ ಅಧ್ಯಕ್ಷ ಕೃಷ್ಣಪ್ಪ ಪೂಜಾರಿ, ಕಾರ್ಯದರ್ಶಿ ವೆಂಕಟೇಶ್, ಖಜಾಂಚಿ ಪ್ರೇಮ್ನಾಥ್, ಲಿಯೋ ಅಧ್ಯಕ್ಷೆ ಆಶಿತಾ ಪೂಜಾರಿ, ಕಾರ್ಯದರ್ಶಿ ಆಯಿಷಾ ಖಾದರ್ ಇದ್ದರು. ಲಯನ್ಸ್ ಸಂಸ್ಥೆಗೆ ನೂತನವಾಗಿ ಎಂಆರ್ಎಫ್ ಲೋಹಿತ್, ಯೂಸೆಫ್, ತೇಜಸ್ವಿ ಬಾಗರಹಳ್ಳಿ ಸದಸ್ಯತ್ವ ಪಡೆದರು.
ಇರ್ತದೆ. ಸಕಲೇಶಪುರದಲ್ಲೂ ಕೂಡ ಈ ವರ್ಷದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಅತ್ಯುತ್ತಮ ಸೇವಾ ಕಾರ್ಯಗಳನ್ನು ಮಾಡ್ಕೊಂಡು ಬಂದಿದ್ದಾರೆ. ಹಾಗಾಗಿ ನಾವು ಈ ಒಂದು ಭಾಗದಲ್ಲಿ ಇನ್ನಷ್ಟು ಹೆಚ್ಚಿನ ಸೇವೆಗಳನ್ನು ಮಾಡಲು ನಾವು ಬದ್ಧರಾಗಿದ್ದೇವೆ ಅಂತ ಹೇಳುತ್ತಾ, ನಮ್ಮ ಲಯನ್ಸ್ ಸಂಸ್ಥೆ ಸಕಲೇಶಪುರ ಕೂಡ 48 ವರ್ಷಗಳನ್ನು ಪೂರೈಸಿ 49ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುವ ಸಂದರ್ಭದಲ್ಲಿ, ಸುವರ್ಣ ಮಹೋತ್ಸವದ ಸಂದರ್ಭದಲ್ಲಿ ಅನೇಕ ಸಮಾಜಮುಖಿ ಕೆಲಸಗಳನ್ನು ನಾವು ನಿರಂತರವಾಗಿ ಮಾಡಲಿಕ್ಕಿದ್ದೇವೆ. ಹಾಗಾಗಿ ಮತ್ತೊಮ್ಮೆ ಸಕಲೇಶಪುರದ ಜನತೆಗೆ ನಮ್ಮೆಲ್ಲರ ಜೊತೆ ಸೇರಿಕೊಂಡು ಅತ್ಯುತ್ತಮ ಸೇವಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಅಂತ ನಾನು ಕಳಕಳಿ ವಿನಂತಿಯನ್ನು ಕೂಡ ಮಾಡ್ಕೊಳ್ತಾ ಇದ್ದೇನೆ. Thank you.
ಚೆನ್ನಾಗಿ ಮೇಂಟೈನ್ ಮಾಡಿದ್ದೀನಿ. ಎಲ್ಲ ನಾನು ಇಷ್ಟವರೆಗೆ ಏನು ಕೆಲಸ ಮಾಡಿದ್ದೀನಿ, ಅದೆಲ್ಲ ನಿಮಗೆ ಗೊತ್ತು. ಇವತ್ತು ನಾನು ಆನೆಮಾಲ್ ಹತ್ರ ನಾವು ಕ್ಲಬ್ಬಿಂದ ಒಂದು ಲಯನ್ಸ್ ಬೋರ್ಡನ್ನು ಹಾಕಿದ್ದೇವೆ. ಹಾಗೆ ಕೊಪ್ಪಳು, ಹಳೆ ಸಂತವೇರಿ ಕೊಪ್ಪಳಿಗೆ 25,000 ರೂಪಾಯಿದು ರುದ್ರಭೂಮಿಗೆ ಬೆಂಚನ್ನು ಹಾಕ್ತಿದ್ದೀವಿ. ಅದು ಇವತ್ತು ಹೋಗಿ ಉದ್ಘಾಟನೆ ಮಾಡಬೇಕಿತ್ತು. ಆದರೂ ನಾವು ಅವರಿಗೆ ಒಂದು ಲೆಟ್ರ್ ಕೊಟ್ಟು ನಾಳೆ ನಾಡ್ದು ನಿಮಗೆ ಅದರದ್ದು ಫೋಟೋ ನಾನು ಕಳಿಸ್ತೀನಿ. ಇಷ್ಟೆಲ್ಲ ನಾವು ಮಾಡಿದ್ದೀವಿ. ಎಲ್ಲರಿಗೂ ನನ್ನ ನಮಸ್ಕಾರ.
ಸುಮಾರು ಐದು ಮಿಷಿನನ್ನು ಕೊಟ್ಟಿದ್ದಾರೆ ಡಯಾಲಿಸಿಸ್. ಹಾಗೆ ನಮ್ಮ ಕೊಪ್ಪ ಲಯನ್ಸ್ ಕ್ಲಬ್ಬು ಕೊಪ್ಪ ಸಹ್ಯಾದ್ರಿ, ಇದಕ್ಕೂ ಕೂಡ ನಾವು ಒಂದು ಮೂರು ನಾಲ್ಕು ಡಯಾಲಿಸಿಸ್ ಮಿಷಿನನ್ನು ಕೊಟ್ಟಿದ್ದೇವೆ. ಹಾಗೆ ಗ್ರ್ಯಾಂಟ್ ಅಂತಾರಾಷ್ಟ್ರೀಯದಿಂದ ಬಂದಾಗ ಅದರ ಪ್ರಯೋಜನ ಪಡ್ಕೊಳ್ಳೋದು ನಾವು. ವರ್ಷ ವರ್ಷ ನಮಗೆ ಗ್ರ್ಯಾಂಟ್ ಬರ್ತದೆ, ಯಾಕೆಂದರೆ ನಾವು ಮಾಡಿದ ಸೇವೆ.
ಕಾರ್ಯಕ್ರಮದಲ್ಲಿ ಜೆಎಸ್ಎಸ್ ಭಾಗ್ಯಶಾಲೆಯ ಚಿತ್ರಕಲಾ ಶಿಕ್ಷಕ ಶ್ರೀಧರ್, ಸ್ಥಳೀಯ ಪ್ರತಿಭೆ ಅಂತಾರಾಷ್ಟ್ರೀಯ ದೇಹದಾಢ್ಯ ಪಟು ಸಾಗರ್, ಸಾವಯವ ಕೃಷಿಕ ಶಿವಪ್ಪ ಅವರನ್ನು ಸಂಸ್ಥೆಯ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. MB Umesh, TV 46 Malenadu news, Sakleshpur.